ಏನ್ ನೀ ಕದಕ್ಕೆ ನೀನು ಹೋಗು.
ಎಲ್ಲವ ಮಾಯೆ ನಿನ್ನ ಗಂಡನಿಗೆ ಭಿಕ್ಷಾ, ಎಲ್ಲವ ಮಾಯೆ ನಿನ್ನ ಮಿಂಡನಿಗೆ ಭಿಕ್ಷಾ, ಎಲ್ಲವ ಮಾಯೆ ನಿನ್ನ ಚತುರ್ ದಿಕ್ಕಿನ ಧಾಮ ನಿರ್ಧಾಮಗೆ ಭಿಕ್ಷಾ ಭಿಕ್ಷಾ ಭಿಕ್ಷಾ.
ಎಲ್ಲಿಯೂ ಸುಖವಿಲ್ಲ. ಬಂಧುಗಳಲ್ಲಿ ಅತಿ ಐಶ್ವರ್ಯವಂತರಾಗಿದ್ದರೆ ಹೋದರೆ ಸರಿಸಮವಾದ ಗದ್ದಿಗೆಯನ್ನು ಕೊಡುತ್ತಾರೆ, ಇಲ್ಲದೆ ಹೋದರೆ ಕಣ್ಣಿಗೆ ಕಂಡರು ಸುಮ್ಮನಾಗಿ ಬಿಡ್ತಾರೆ. ಇಂತಿವುಗಳನ್ನು ತಿಳಿದೆ ಕನಕ ಭಂಡಾರವು ಕನ್ನಡಿ ಒಳಗಿನ ಗಂಟೆಂದು ತಿಳಿಯಬೇಕು, ಪುನೀತರು ಸೂಳರೆಂದು ತಿಳಿಯಬೇಕು, ಮಕ್ಕಳು ಮತ್ತು ಬಂಧುಗಳು ನೀರ ಮೇಲಿನ ಗುಳ್ಳೆಂದು ತಿಳಿಯಬೇಕು. ಇಂತಿವುಗಳನ್ನು ತಿಳಿದು ಅರ ಹಿಡಿದು ಗುರು ಕಂಡು ನಡೆ ನುಡಿ ಶುದ್ಧನಾಗಿ ಸರ್ವ ಆಸೆಯನ್ನು ನಾಶ ಮಾಡಿ ದುರಿತ ಪಾಪ ಎಂಬ ಕತ್ತಲೆಗೆ ದಿನ ಮನೆ ನೆನೆಸಿರಬೇಕು. ಇಂತಿವುಗಳನ್ನು ತಿಳಿಯಬೇಕು. ಇಂತಿವುಗಳನ್ನು ತಿಳಿದೆ ಈ ಮಣ್ಣೆನ್ನದು, ಈ ಹೊನ್ನೆನ್ನದು, ಈ ಹೆಣ್ಣೆನ್ನಳು ಎಂಬ ಬಾಯಿ ಬಡಕರನ್ನು ನರಕದಲ್ಲಿ ಹಿಡಿದು ಬಿಡುವನೆ ನಮ್ಮ ಮುಕ್ಕಣ್ಣೇಶ್ವರನು. ಕರೆಕಾಳಿಂಗ ರುದ್ರ, ಭಗವಂತ ಮಲ್ಲ, ಬಂಡೇರ ಗಂಡ, ವಿಪರೀತ ನಾಯಕ, ನವ ಬ್ರಹ್ಮರೋಳ್ ಮೇಲಾದ ದಕ್ಷ ಬ್ರಹ್ಮನ ಶಿರವನ್ನು ಹರಿದ ಹರಿದಲೆಗೆ ಕುರಿತಲೆ ನೆಟ್ಟ ದೊರೆ, ಈ ಧರೆಯೊಳಗೆ ನಿಮಗಾರು ಸರಿ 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 ಎಂದವರ ಸಕ್ಕುಮರೇ ಭೋಪರ.
ಆಗಲ್ಲ ಜಗನ್ಮಾತೆಯಿಂದ ಶಾಪಗ್ರಸ್ತನಾದ ಭೃಂಗೀಶ್ವರನು ತನ್ನ ಎರಡು ನಖಗಳಿಂದ ತನ್ನ ದೇಹವನ್ನೇ ಸೀಳಿಕೊಂಡು ಎಚ್ಚರ ಮಾರ್ಗದಲ್ಲಿ ಹಾಡ ಹಾರಾಡುತ್ತಿರಲು ರುದ್ರ, ಇದನ್ನು ಕಂಡ ಜಗನ್ಮಾತೆಯಾದ ಪಾರ್ವತ ದೇವಿಯು ಈ ಭೃಂಗಿಯನ್ನು ಇಷ್ಟಕ್ಕೆ ಬಿಡಬಾರದು ಅಂತ ತಿಳಿದು ತನ್ನಲ್ಲಿದ್ದ ವಿಷ್ಣು ಪ್ರಸೂತಿ ಎಂಬ ಗಾಳಿಯನ್ನು ಬರ್ರ ಬಿಸಲು.
ಆಗಲ್ಲ ನಮ್ಮ ರೇವಣ ಸಿದ್ದೇಶ್ವರರು ಈ ಮಾಯೆಯನ್ನು ಕೊಂದರೆ ನನಗೆ ಮುಂದೇನಾದರೆ ಕುಂದು ಕೊರತೆಗಳು ಬರಬಹುದು ಅಂತ ತಿಳಿದು ನಮ್ಮ ಮೋಳ ಸಿದ್ದೇಶ್ವರನ್ನು ಪುಟ್ಟಿಸಿದ್ದಾರೆ.
ಆಗಲ್ಲ ನಮ್ಮ ರೇವಣ ಸಿದ್ದೇಶ್ವರರು. ಅಯ್ಯ ಮರಳಿಸಿದರೆ ಕುಲದಲ್ಲಿ ಯಾತರವನೆಂದು ಬೆಸಗೊಳ್ಳಲು
ಆಗಲ್ಲ ನಮ್ಮ ಮಳ ಸಿದ್ದೇಶ್ವರ, ಅಯ್ಯ ಸ್ವಾಮಿ ರೇವಣ ಸಿದ್ದೇಶ್ವರ, ಕೂಡಿ ಉಂಬು ಆತನ ಮಗ ಕುಂಬಾರ ಗುಂಡಯ್ಯನ ಮನೆಯೊಳ್ ತಕ ತೈ ಎಂದು ನಾಟ್ಯವಾಡಿದಾತನ ಮಗ ಬೇಡರ ಗಣ್ಣಪ್ಪನ ಮನೆ.
ಬೇಡರ ಕಣ್ಣಪ್ಪನ ಮನೆಯೋಳ್ ಮಾಂಸ ಪೂಜೆ ಗಂಡಂತ ರುದ್ರಸ್ವಾಮಿ ನಿಮ್ಮ ಮಗನನ್ನ ರೇವತ್ತಿನಾರ್ ಮಗನ ಯಾ ಎಂದು ಬಿನಾಯಿಸಲು ಆಗಲ್ಲ ನಮ್ಮ ರೇವಣ ಸಿದ್ದೇಶ್ವರರು. ಅಯ್ಯ ಮರಳಿಸಿದರೆ ಪೂರ್ವ ದಿಕ್ಕಿಗೆ ಭಿಕ್ಷಕ್ಕೆ ಹೋಗೋ, ಪಶ್ಚಿಮ ದಿಕ್ಕಿಗೆ ಭಿಕ್ಷಕ್ಕೆ ಹೋಗೋ, ದಕ್ಷಿಣ ದಿಕ್ಕಿಗೂ ಭಿಕ್ಷಕ್ಕೆ ಹೋಗೋ, ಆದರೆ ಉತ್ತರ ದಿಕ್ಕಿಗೆ ಮಾತ್ರ ಭಿಕ್ಷಕ್ಕೆ ಹೋಗಬೇಡವೆಂದೆಳಲು.
ಆಗಲ್ಲ ನಮ್ಮ ಮಳ ಸಿದ್ದೇಶ್ವರ, ಅಯ್ಯ ಸ್ವಾಮಿ ರೇವಣ ಸಿದ್ದೇಶ್ವರ, ಪೂರ್ವ ಪಶ್ಚಿಮ ದಕ್ಷಿಣ ಈ ಮೂರು ದಿಕ್ಕಿಗೆ ಭಿಕ್ಷಕ್ಕೆ ಹೋಗಿ ಎಂದು ಹೇಳಿದ್ರಿ. ಆದರೆ ಉತ್ತರ ದಿಕ್ಕಿಗೆ ಮಾತ್ರ ಭಿಕ್ಷಕ್ಕೆ ಹೋಗಬೇಡವೆಂದು ಹೇಳಲು ಕಾರಣವೇನೆಂದು ಕೇಳದೆ.
ಆಗಲ್ಲ ನಮ್ಮ ರೇವಣ ಸಿದ್ದೇಶ್ವರರು. ಅಯ್ಯ ಮರಳಿಸಿದರೆ ಉತ್ತರ ದಿಕ್ಕಿನಲ್ಲಿ ಕೊಲ್ಲಾಪುರ ಎಂಬ ಮಾಯಾ ಪಟ್ಟಣ ಇರುವುದು. ಆ ಪಟ್ಟಣದಲ್ಲಿ ಓರ್ವ ಮಾಯ ಇರುವಳು. ಆ ಮಾಯೆಯು ಭಿಕ್ಷಕ್ಕೆ ಹೋದ ಜಂಗಮರುಗಳಿಗೆ ಅವಮಾನವನ್ನು ಪಡಿಸುತ್ತ ಆರ್ದ್ರ ಅವಮಾನವನ್ನು ಪಡಿಸುತ್ತ ತನ್ನ ಮನೆಗೆ ಅಗ್ಗಣಿಗಳನ್ನು ತರಿಸಿಕೊಳ್ಳುತ್ತ ಆರ್ದ್ರ ಅವಮಾನವನ್ನು ಪಡಿಸುತ್ತಿರುವಳು. ಆದ್ದರಿಂದ ಉತ್ತರ ದಿಕ್ಕಿಗೆ ಮಾತ್ರ ಭಿಕ್ಷಕ್ಕೆ ಹೋಗಬೇಡವೆಂದೆಳಲು.
ಆಗಲ್ಲ ನಮ್ಮ ಮಾಳ ಸಿದ್ದೇಶ್ವರ, ಅಯ್ಯ ಸ್ವಾಮಿ ರೇವಣ ಸಿದ್ದೇಶ್ವರ, ನಿಮ್ಮಂತವರ ಆಶೀರ್ವಾದ ನನ್ನ ಮೇಲಿದ್ದರೆ ನನಗೆ ಯಾರ ಭಯವಿಲ್ಲವೆಂದೇಳಿ ಉತ್ತರ ದಿಕ್ಕಿಗೆ ಯಾವ ರೀತಿ ಭಿಕ್ಷಕ್ಕೆ ಹೋಗುತ್ತಿದ್ದಾರೆಂದರೆ
ಯಾವ ರೀತಿ ಭಿಕ್ಷಕ್ಕೆ ಹೋಗುತ್ತಿದ್ದಾರೆಂದರೆ ಹಗಲನ್ನೇ ಇರುಳನ್ನಾಗಿ ಮಾಡಿಕೊಂಡು, ಇರುಳನ್ನೇ ಹಗಲನ್ನಾಗಿ ಮಾಡಿಕೊಂಡು ಇದೇ ರೀತಿಯಾಗಿ ಉತ್ತರ ದಿಕ್ಕಿಗೆ ಭಿಕ್ಷಕ್ಕೆ ಹೋಗುತ್ತಿರಲು ಹೋಗುವ ಮಾರ್ಗದ ಮಧ್ಯದಲ್ಲಿ ರುದ್ರ ಹೋಗುವ ಮಾರ್ಗದ ಮಧ್ಯದಲ್ಲಿ ಗೋವುಗಳನ್ನು ಕಾಯುತ್ತಿದ್ದ ಓರ್ವ ಗೊಲ್ಲಾಳ ಏನು ಮರಳು ಸಿದ್ಧನನ್ನು ಬರುವುದನ್ನು ಕಂಡು ತನ್ನ ಕೈಯಲ್ಲಿದ್ದ ಕೋಲನ್ನು ಅಭಿಮಂತ್ರಿಸಿ ಎಸೆಯಲು.
ಆ ದೇವ, ಆ ಒಂದು ಕೋಲು ಘಟ ಸರ್ಪವಾಗಿ ಮಾರ್ಗಪಟ್ಟಿದ್ದ. ಆಗಲ್ಲ ನಮ್ಮ ಮರುಸಿದ್ದೇಶ್ವರರು ತನ್ನ ದಿವ್ಯ ದೃಷ್ಟಿಯಿಂದ ನೋಡಿ ಆ ಘಟ ಸರ್ಪವನ್ನೇ ತನ್ನ ದಂಡ ಕೋಲನಾಗಿ ಮಾಡಿಕೊಂಡು ಉತ್ತರ ದಿಕ್ಕಿನ ಕಡೆಗೆ ಭಿಕ್ಷಕ್ಕೆ ಹೋಗುತ್ತಿರಲು.
ಮಾಯಾ ಪಟ್ಟಣದ ವಿಸ್ತಾರವೆಂತೆಂದುಡೆ ಬನ್ನಿ ಮಕ್ಕಳೇ. ಸುರ್ನೆದ್ರಗಲ ಅವನನ್ನ ಸಮಸ್ಯೆ ಅವನ ಎರಡು ಕೆನ್ನೆಗಳನ್ನೇ ಸುಲಿದ ಒಂದು ಜೊತೆ ತಾಳವನ್ನಾಗಿ ಮಾಡಿಕೊಂಡು ಮಾಯೆಯ ಐದನೇ ಮಹದ್ವಾರದ ಬಳಿಗೆ ಬರಲ. ಮಾಯೆಯ ಐದನೇ ಅಣ್ಣನಾದ ಮೇಳಾಸುರನೆದುರುಗಲ ಅವನನ್ನು ಜೀವ ಸಹಿತ ಹಿಡಿದು ಒಂದು ಮೇಳವನ್ನಾಗಿ ಮಾಡಿಕೊಂಡು ಇಂತಿ ಪಂಚವಾದ್ಯಗಳೊಂದಿಗೆ ಮಾಯೆಯ ಮಹದ್ವಾರದ ಬಳಿಗೆ ಬಂದ ಕೆಲವ ಮಾಯೆ ನಿನ್ನ ಗಂಡನಿಗೆ ಭಿಕ್ಷ, ಕೆಲವ ಮಾಯೆ ನಿನ್ನ ಮಿಂಡನಿಗೆ ಭಿಕ್ಷ, ಕೆಲವ ಮಾಯೆ ನಿನ್ನ ಚತುರ್ ದಿಕ್ಕಿನ ಧಾಮ ನಿರ್ಧಾಮಗೆ ಭಿಕ್ಷ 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 ಅಂತ ಕೂಗಲ.
ಹಿಂದೆ ಹಿಂದೆ ನಾವು ಅಡ್ಡ ಬರ್ಬೇಡ. ಏನ್ ಮಾಡ್ತೀರಿ ಇವಾಗ?
ಆಗಲ ಅಟ್ಟ ಆಸದಿಂದ ಪಟ್ಟೆ ಮಂಚದ ಮೇಲೆ ಮಲಗಿದ್ದ ಮಾಯಗೆ ಕೋಟಿ ಸಿಡಿಲು ಬಡದಂತಾಗೆ ಪಟ್ಟನೆ ಎದ್ದು ಹೊರಗೋಡಿ ಬಂದು ಕೆಲವೋ ಬೂದಿ ಬಡಕಿಸಿದ್ದಾರೆ. ಏನೆಂದು ಬಗಳಿದೆ, ಇನ್ನೊಂದು ಸಾರಿ ಬಗಳು ಬಗಳು ಎಂದು ಬರ್ತಲೋ.
ಆಗಲ ನಮ್ಮ ಮಾಳ ಸಿದ್ದೇಶ್ವರ ಕೆಲವ ಮಾಯೆ ನಿನ್ನ ಗಂಡನಿಗೆ ಭಿಕ್ಷ, ಕೆಲವ ಮಾಯೆ ನಿನ್ನ ಮಿಂಡನಿಗೆ ಭಿಕ್ಷ, ಕೆಲವ ಮಾಯೆ ನಿನ್ನ ಚತುರ್ ದಿಕ್ಕಿನ ಧಾಮ ನಿರ್ಧಾಮಗೆ ಭಿಕ್ಷ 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 ಆರ್ಪಡಿಸಲ.
ನೀನ್ ಕಲ್ತಿಲ್ಲ ಹೇಳಕ್ಕೆ? ಕೊಡಲ್ಲ,
ದೇವ ಆಗಲ ಮಾಯೆಯು ಸಟ್ಟನೆ ಒಳಗೋಡಿ ಹೋಗಿ ಒಂದು ಕಲ್ಲಿನ ಹುಟ್ಟನ್ನೇ ತೆಗೆದುಕೊಂಡು ಅದಕ್ಕೆ ಮೂರು ಮಣ ಮೂಗಂಡಕ ವಿಷವನ್ನೇ ಬರೆಸಿ ಮರಳು ಸಿದ್ಧನ ಹಸ್ತಕ್ಕೆ ನೀಡಲು.
ಸ್ವರ ಕೊಡಲ್ಲ ಅಂತ. ಪ್ರಾಕ್ಟೀಸ್ ಪ್ರಾಕ್ಟೀಸ್. ಅವನ್ ವಾಯ್ಸ್ ಚೆನ್ನಾಗೈತೆ.
ಆಗಲ ನಮ್ಮ ಮಾಳ ಸಿದ್ದೇಶ್ವರ ತನ್ನ ದಿವ್ಯ ದೃಷ್ಟಿಯಿಂದ ನೋಡಿ ತನ್ನ ಬಲಗೈ ಕಿರುಬರಣ ಇದ್ದು ಒಂದೇ ಗುಡಿಗೆ ಕುಡಿದ ಕೆಲವೇ ಮಾಯ ನಿನ್ನ ಕುಕ್ಷಿಯು ತುಂಬಿಲ್ಲ, ಇನ್ನಷ್ಟು ತಾರೆ ಮತ್ತಷ್ಟು ತಾರೆ ತಾರೆ ಆರ್ಪಡಿಸಲ.
ಆಗಲ ಆ ಮಾಯು ಎಲ್ಲವೋ ಬೂದಿ ಬಡಕಸಿದ್ದಾರೆ. ನೀನು ಯಾವ ದೇಶದಿಂದ ಬಂದೆ, ನಿನಗೆ ಯಾವ ಪರಿಯಾಗಿ ಭಿಕ್ಷೆ ನೀಡು ಅಂತೇಳಿ ಕೂಡಲೇ ತಟ್ಟನೆ ಒಳಗೋಡಿ ಹೋಗಿ ತನ್ನ ಮಹಾದ್ವಾರದ ಬಾಗಿಲನ್ನು ಮುಚ್ಚಿಕೊಳ್ಳಲು.
ಆಗಲ ಕೋಪಾರೂಢರಾದ ನಮ್ಮ ಮಾಳ ಸಿದ್ದೇಶ್ವರ ಕುಡಿ ಕುಡಿಸಿ ಆರ್ಪಡಿಸಿ ಕಿಡಿ ಕಿಡಿಯನ್ನು ಉಗುಳುತ್ತ ತನ್ನ ಎಳ ಗಾಳಿಯಿಂದ ಮಾಯ ಮಾದ್ವಾರದ ಬಾಗಿಲು ನೋಡಿದ ಒಳಗೋಡಿ ಹೋಗಿ ಮಾಯ ಮುಂದೆ ಹಿಡಿದು ದರ ದರನೆ ಹೊರಗೆಳೆದು ತಂದೆ ಅವಳ ಶಿರವನ್ನೇ ಕಡಿದ ಅವಳ ತಲೆ ಬುರುಡೆಯಿಂದ ಒಂದು ನಂದ ದೀಪವನ್ನಾಗಿ ಮಾಡಿ ಅವಳ ಕಾಲಸ್ತಂಭವನ್ನೇ ಕಡಿದ ದೀಪಕ್ಕೆ ಕಾಲಸ್ತಂಭವನ್ನಾಗಿ ಮಾಡಿ ಅವಳ ದೇಹದಲ್ಲಿನ ನೇರವಾದ ನರವನ್ನು ತೆಗೆದ ದೀಪಕ್ಕೆ ಬತ್ತಿಯನ್ನಾಗಿ ಮಾಡಿ ಅವಳ ದೇಹದಲ್ಲಿನ ರಕ್ತವನ್ನು ತೆಗೆದು ದೀಪಕ್ಕೆ ತೈಲವನ್ನಾಗಿ ಮಾಡಿ ಇಂತಿ ಪಂಚವಾದ್ಯಗಳೊಂದಿಗೆ ನಮ್ಮ ಮೋಳ ಸಿದ್ದೇಶ್ವರ್ ತನ್ನ ದಿವ್ಯ ದೃಷ್ಟಿಯಿಂದ ನಂದಾ ದೀಪವನ್ನು ಬೆಳಗಿಸಿ ಮೊದಲ ಉಜ್ಜಯಿನಿಯನ್ನು ಭೂ ಕೈಲಾಸವನ್ನಾಗಿ ಮಾಡಿದ ನಮ್ಮ ಮೋಳ ಸಿದ್ದೇಶ್ವರ ಬೊಬ್ಬರ.
ಒಂದಾನೊಂದು ಕಾಲದಲ್ಲಿ ದಕ್ಷ ಬ್ರಹ್ಮನು ಶಿವನನ್ನು ಕುರಿತು ಘೋರವಾದ ತಪಸ್ಸನ್ನು ಆಚರಿಸಲು ಆ ತಪಸ್ಸಿಗೆ ಮೆಚ್ಚಿತನಾದ ಶಂಕರ ಮೂರ್ತಿಯು ಪ್ರತ್ಯಕ್ಷನಾಗಿ ದಕ್ಷನಿಗೆ ದಕ್ಷತೆ ಎಂಬ ಪಟ್ಟಣವನ್ನು ಕಟ್ಟಿ ಅದಕ್ಕೆ ಒಡೆಯನನ್ನಾಗಿ ಮಾಡಿ ದಕ್ಷನಿಗೆ ಅರವತ್ತೊಂದು ಜನ ಹೆಣ್ಣು ಮಕ್ಕಳ ಪುತ್ರರನ್ನು ಕರುಣಿಸಿ ಕೈಲಾಸಕ್ಕೆ ಹೋಗಲು. ಆಗಲ್ಲ ದಕ್ಷ ಬ್ರಹ್ಮನ ಮಡದಿಯಾದ ಪ್ರಸೂತ ದೇವಿಯು ತನ್ನ ಅರವತ್ತೊಂದು ಜನ ಹೆಣ್ಣು ಮಕ್ಕಳ ಪುತ್ರಿಯರನ್ನು ಲಾಲನೆ ಪಾಲನೆ ಪೋಷಣೆ ಮಾಡುತ್ತಾ ಆ ಅರವತ್ತೊಂದು ಜನ ದಿನ ದಿನಕ್ಕೆ ಹುಣ್ಣಿಮೆಯ ಚಂದ್ರನಂತೆ ಬೆಳೆದು ಮುಂದೆ ಯೌವನ ವಯಸ್ಸಿಗೆ ಬರಲು ಆಗಲ ದಕ್ಷ ಬ್ರಹ್ಮನು ತನ್ನ ಹೆಣ್ಣು ಮಕ್ಕಳನ್ನು ವಿವಾಹ ಮಾಡಬೇಕೆಂದು ನಿಶ್ಚಯಿಸಿ ಬ್ರಹ್ಮ, ವಿಷ್ಣು, ಇಂದ್ರ, ಚಂದ್ರ ಅಷ್ಟ ದಿಕ್ಪಾಲಕರುಗಳೇ ಕೊಟ್ಟು ವಿವಾಹ ಮಾಡಲು ಇನ್ನು ಕೊನೆಯ ಮಗಳಾದ ಗೌರಿ ದೇವಿಯನ್ನು ಶಂಕರನಿಗೆ ಕೊಟ್ಟು ವಿವಾಹ ಮಾಡಲು.
ಆಗಲ್ಲ ದಕ್ಷನ ನನಗೆ ದೇವಾನು ದೇವತೆಗಳೆಲ್ಲ ಅಳಿಯಂದ್ರಾಗಬೇಕು, ನಾನೇ ಅವರಿಗೆಲ್ಲ ಹಿರಿಯನೆಂದ ಅಹಂಕಾರದಿಂದ ನನ್ನ ಪುತ್ರಿಯರನ್ನು ನೋಡಬೇಕೆಂಬ ಆಸೆಯಾಗಿ ಮೊದಲಿಗೆ ಬ್ರಹ್ಮ ವಿಷ್ಣುವರ ಮನೆಗೆ ಹೋಗಲು ಬ್ರಹ್ಮ ವಿಷ್ಣುವರು ತನ್ನ ಮಾವನು ಬಂದಿರೆಂದು ಸಕಲ ಮರ್ಯಾದೆಗಳೊಂದಿಗೆ ಬರಮಾಡಿಕೊಂಡು ಕುಶಲೋಪಚಾರದ ಮಾತುಗಳನ್ನು ಆಡಿಕೊಂಡು ಕಳಿಸಲು ಆದ್ರೆ ಆಗಲಿಗೆ ಆಗಲ ದಕ್ಷನಿಗೆ ಅಹಂಕಾರ ಹೆಚ್ಚಾಗಿ ತನ್ನ ಅರವತ್ತು ಜನ ಪುತ್ರಿಯರ ಮನೆಗೆ ಹೋಗಿ ಸಕಲ ಮರ್ಯಾದೆಯನ್ನು ಪಡೆದು ತನ್ನ ಕೊನೆಯ ಮಗಳಾದ ಗೌರಿ ದೇವಿಯ ಮನೆಗೆ ಹೋಗಿ ಶ್ರೇಷ್ಠ ಅಳಿಯನಿಂದ ಸಕಲ ಮರ್ಯಾದೆಯನ್ನು ಪಡೆಯಬೇಕೆಂದು ಆಸದಿಂದ ಪರ್ವತಗಿರಿಗೆ ಹೋಗುತ್ತಿಲ್ಲ. ಶಂಕರ ಮೂರ್ತಿಯು ನಾರದ ತಂತ್ರ ಕಿಂಕರಗಳನ್ನು ಏಕಾಗ್ರತೆಯಿಂದ ಏಕಾಗ್ರತೆಯಿಂದ ಧ್ಯಾನ ರೂಢನಾಗಿ ಧ್ಯಾನ ಮಾಡ್ತಿರಲು ತಕ್ಷಣ ಪರ್ವತಗಿರಿಯ ದ್ವಾರ ಬಾಗಿಲಿಗೆ ಬಳಿ ನಿಂತಿರಲು ಅವನನ್ನು ಮಾತನಾಡಿಸುವರಿಲ್ಲ, ಒಳಗೆ ಬಾ ಎಂದು ಕರೆಯುವರಿಲ್ಲ. ಆಗಲ ತಕ್ಷಣ ಶ್ರೇಷ್ಠ ಅಳಿಯನನ್ನು ನೋಡಬೇಕೆಂದು ಅಟ್ಟ ಆಸದಿಂದ ಸೃಷ್ಟಿ ಬಳಿಗೆ ಬಂದರೆ ನನ್ನನ್ನು ಮಾತನಾಡಿಸುವರಿಲ್ಲ, ಒಳಗೆ ಬಾ ಎಂದು ಕರೆಯುವರಿಲ್ಲ. ಒಡನೆ ನುಡಿದರೆ ನುಡಿ ಮುತ್ತುಗಳು ಉದುರುತ್ತವೆ, ನುಡಿದರೆ ನೆಲ ಕುಳಿ ಹೋಗುತ್ತೆ. ಅಮಂಗಲವಾದ ಕೊರವನಿಗೆ ಎನ್ನ ಕಂದ.
ಒಂದು ಮಾರಣ ಹೋಮವನ್ನು ನಡೆಸಿ ಆ ಮಾರಣ ಹೋಮದಲ್ಲಿ ಶಂಕರ ಮೂರ್ತಿಯನ್ನು ಕೊಂದು ಹಾಕಿ ತಾನೇ ಕೈಲಾಸ ಅಧಿಪತಿ ಆಗಬೇಕೆಂದು ದಕ್ಷವತಿಗೆ ಯಾವ ರೀತಿ ಹೋಗುತ್ತಿರುವುದೆಂದರೆ, ಇದೇ ರೀತಿಯಾಗಿ ದಕ್ಷವತಿಗೆ ಬಂದು ಬ್ರಹ್ಮ ವಿಷ್ಣುವರನ್ನು ಕರೆಸಿ, ಎಲೇ ಬ್ರಹ್ಮ ವಿಷ್ಣುಗಳ, ಅಗಲ ಹನ್ನೆರಡು ಗಾವುದ ಹಿಡಿದು ನಲವತ್ತು ಯೋಜನದ ಒಂದು ಹೋಮ ಕುಂಡವನ್ನು ರಚನೆ ಪಡೆದ್ರೆ ಅದಕ್ಕೆ ಬೇಕಾದ ಬನ್ನಿ, ಆಲ, ಬಸುರೆ, ಮಾವು ಮುಂತಾದ ಸೌದೆಗಳನ್ನು ಒತ್ತುತ್ತಾರೆ ಪಡೆದ್ರ ಐದೇರಲ್ಲ ಮಧು, ದದಿ, ಜೇನು, ಕುಂಭಗಳ ಸಾರಗಂಟು. ಒಟ್ಟಿಗೆ ಆಹುತಿಯನ್ನು ಕೊಟ್ಟು ಯಜ್ಞವನ್ನು ಪುಟ ಮಾಡಲು ಯಜ್ಞ ಮಹಾಕಾಶಕ್ಕೆ ದಗಲ್ ಬಗಲ್ ಎಂದು ಅಚ್ಚರಿ ಉಂಟು ಮಾಡ್ತಾ ಬರುದ್ರ ವಿಷ್ಣುವ ತಕ್ಷಣ ಈ ಹೋಮಕ್ಕೆ ಯಾರು ಯಾರು ಬಂದಿಯರು? ಈ ಕುಲೋಪತಿಯಾದ ದಧೀಚ ಮಹಾಮುನಿಗಳು ಬಂದಿರುವಂತೆ ಕಾಣುತ್ತಿಲ್ಲ. ಈ ಕೂಡಲೇ ಕರೆತಾ ಎಂದು ಆದೇಶ ಮಾಡಲು ಆಗಲ್ಲ ದಕ್ಷನ ತನ್ನ ಚರವುಗಳಿಗೆ ಅಪ್ಪಣೆ ನಿಕ್ಕಲು ಕೂಡಲೇ ಚರವುಗಳು ಓಡಿ ಹೋಗಿ, ಏ ಮುನಿ ಕುಲೋಪತಿಯಾದ ದಧೀಚ ಮಹಾಮುನಿಯೇ, ನಿಮ್ಮ ಒಡೆಯನಾದ ದಕ್ಷ ಬ್ರಹ್ಮನು ಒಂದು ಹೋಮವನ್ನು ನಡೆಸುತ್ತಿರುವನು, ದಯ ಮಾಡಿ ಬರಬೇಕು ದೇವ ಎಂದು ಬಿನ್ನಯಿಸಲು.
ಕೆಂಡ ಕೆಂಡದಕ್ಕೆ ಹಾಕೋಗು, ಕಾಯಿ ಹೊಡೋದಿಲ್ಲ.
ಆಗಲ್ಲ ದಧೀಚ ಮಹಾಮುನಿಯು, ಏ ಚರಗಳಿರ, ಆ ಹೋಮಕ್ಕೆ ಯಾರು ಯಾರು ಬಂದಿಯರು, ಮುಕ್ಕಣ್ಣನು ಬಂದಿರುವನೇ ಎಂದು ಕೇಳಲು ಆಗಲ್ಲ ಚರಗಳು ಸ್ವಾಮಿ ದಧೀಚ ಮಹಾಮುನಿಯೇ, ಆ ಹೋಮಕ್ಕೆ ಸರ್ವರು ಆಗಮಿಸಿರುವರು ಎಂದು ಹೇಳಿದ. ಆಗಲ್ಲ ದಧೀಚ ಮಹಾಮುನಿಯು ಮುಕ್ಕಣ್ಣನನ್ನು ಕಾಣಬೇಕೆಂಬ ಆಸೆಯಿಂದ ದಕ್ಷನ ಯಾಗ ಶಾಲೆಯ ಮಧ್ಯಭಾಗದಲ್ಲಿ ಬಂದು ನಿಂತು ಅತ್ತಲೋ ಇತ್ತಲೋ ಸುತ್ತಮುತ್ತಲೋ ನೋಡಿ, ಯಾರಾದರೂ ನನ್ನ ಮುಕ್ಕಣ್ಣನನ್ನು ತೋರಿರೋ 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 ಎಂದು ಕೇಳ್ತಾರೆ. ಆಗಲ್ಲ ದಕ್ಷನ, ಏ ದಧೀಚಿ, ಆ ಮುಕ್ಕಣ್ಣನನ್ನು ಕೊಲ್ಲುವುದಕ್ಕಾಗಿ ಈ ಮಾರಣ ಹೋಮ ನಡೆಸುತ್ತಿರುವುದು. ಈ ಮಾರಣ ಹೋಮಕ್ಕೆ ಆ ಮುಕ್ಕಣ್ಣನೇಕೆ ಬರುವುದು ಕೇಳಿದ. ಆಗಲ್ಲ ದಕ್ಷನ, ಆಗಲ್ಲ ದಧೀಚ ಮಾಮುನಿಯು, ಏ ದಕ್ಷನ, ಬಾಳಾಕ್ಷ ಬಾಳ ಹಾಳಾಗಿ ಹೋಗಲೇ, ಅದೇ ಹೋಮಕ್ಕೆ ನಿನ್ನ ತಲೆ ಹೋಳಾಗಿ ಹೋಗಲಿ, ಶಾಪ ಮಗಲ.
ಕೋಪಾರೂಢನಾಗಿ ಕುಡಿದು ಕುಡಿಸಿ ಅರ್ಪಡಿಸಿ ಕಿಡಿ ಕಿಡನೆ ಉಗುಳುತ್ತಾ ತನ್ನ ಕರಗಸ ಕತ್ತಿಯಿಂದ ದಕ್ಷಿಣ ಶಿರವನ್ನು ಹೋಮಕುಂಡಕ್ಕೆ ಬೀಳುತ್ತ.
ಭಸ್ಮ ರುದ್ರಾಕ್ಷವ ಧರಿಸಿದ ಪರಮ ವೈಷ್ಣವನು ನೀ.